ಕಲಬುರಗಿ ಜಿಲ್ಲಾ ಪೂರ ಆ ಹೆಸರಾಗ್ಯದ ಬಾಳ ದೂರ. ತಾಲೂಕ ಚಿತಾಪುರ ರಾಜೋಳ್ಳಿ ಊರ ಕೀರ್ತಿ ಅದು ಬಹಳ ದೂರ. ಊರಿನ ಜನ ಒಕ್ಕಲ್ತನ ಮಾಡ್ತಾರ, ಭಕ್ತಿ ಭಾವ ಪ್ರೇಮದಿಂದ ಇರುದಾರ ಆ, ಎಲ್ಲ ಜಾತಿ ಬಾಂಧವರ.
ಘೋಡಸಾಬಲ್ಲಮ್ಮನವರ ಆಹಾ ಸತಿಪತಿ ಬಡುವಾರ. ಅವರ ಅಡ್ಡ ಹೆಸರ ಅಂತರ ಸಿಂದಗೇರ ಕಾದರಲ್ಲಿ ಪೂತಾರ. ಮಡದಿಯಾಳ ಗೋರಿ ಬಿ ಆಕಿ ಹೆಸರ ಜೇನುಗೂಡಿ ನಂಗ ಅವರ ಸಂಸಾರ. ಆಹಾ ಬಡತನಿಟ್ಟಿದ ಶಂಕಾರ.
ಖಾದರ್ ಸಾಬನ ಸಂಸಾರ ಆ ಮಕ್ಕಳ ಮರಿ ಭರ್ಪೂರ. ಎರಡು ಗಂಡು ಸಂತಾನ, ಮೂರು ಮಕ್ಕಳು ಹೆಣ್ಣ ಕೊಡ್ಡಾನ ಶಂಕಾರ. ಮಾಡ್ತಾರ ಮಂದಿ ಮನೆ ಮುಂದ ನೌಕಾರ, ಹಗಲು ರಾತ್ರಿ ಅನ್ನದವರು ದುಡಿತಾರ, ಆ ಬರ್ಕತಿಲ್ಲೋ ಸ್ವಲ್ಪರ.
ಎಪ್ಪತ್ತೆರಡು ಇಸ್ವಿ ಊರ ಆಹಾ ಬಿಟ್ಟು ಬೊಂಬೈಗೆ ಹೋಗ್ಯಾರ. ಕೆಲವು ದಿನಗಳಿದು ಅಲ್ಲಿ ಉಂಡು ದುಡಿದು ಸೋದೋರಾಶದ ಸಂಸಾರ. ಮತ್ತ ಮರಳಿ ರಾಜಳ ಊರಿಗೆ ಬಂದಾರ. ಎತ್ತು ತಗೊಂಡು ಒಕ್ಕಲ್ತನ ಮಾಡ್ತಾರ. ಆಹಾ ಪರ್ವಾಗಿಲ್ಲ ಸಂಸಾರ.
ಪೀರ್ ಮೊಹಮ್ಮದ್ ಖಾದಾರ ಆ ಮೈದಾಗ ಬರೆದಿದ್ದ ದೇವರ. ಬಾರ ಇಮಾಮ ಪೀರ ಅವ್ರಿಗೆ ಒಲ್ದಾರ, ಆಟ್ಮಿ ಮಜ್ಮ ಭರ್ಪೂರ. ರಾತ್ರಿಗೆ ಹೋಗ್ತಾರ ಕೊಳ್ಳಿಯ ಅವರು ಊರ. ಸಿದ್ದಿ ಖಾಸಿಂ ಸಾಬನ ದರ್ಶನ ಮಾಡಿದಾರ, ಆ, ಬಂದ್ ಬಂಜ ಹಿಡಿದಾರ.
ಮಕ್ಕಳ ಬರಿಗೆ ನೋಡ್ತಾರ. ಆಹಾ ಆಧಾರಸ್ಥನ ದೇವಾರ. ತಕ್ಷಣ ತಳ ಇಲ್ಲದ ತಾಯಿ ಮಲಿ ಕುಡದ ಕೈ ಬಿಟ್ಟು ಆಡ್ತಾರ. ಮಲೆ ಕುಡಿದು ಕೋಲು ಕೋಲು ನಗುತ್ತಾರ. ಹಿಂಗಾಗಿ ಖಾದರ ಮುತ್ತಾಗ ನಂಬುತ್ತಾರ. ಆಹಾ ಭಕ್ತಿಲಿ ಮಾಡ್ತಾರ ನಮಸ್ಕಾರ.
ಒಂದು ವರ್ಷ ಗ್ರಹಚಾರ ಆ ಮಳೆ ಬರಲಿಲ್ಲ ಸ್ವಲ್ಪರ. ಹಿಂಗಾಗಿ ಮುತ್ಯ ಹೊತ್ತಿಲ್ಲದ ಹೋದ ಸಿಮಿ ಸಿಮಿ ತಿರುಗುದಾರ. ಡೋಣಗಾಯಿ ಸಿಮಿಗ ರಾಜಮ್ಮ ತಾಯಿ ಹಾರ. ಅಲ್ಲಿಗೆ ಹೋಗಿ ದರ್ಶನ ಮಾಡಿದಾರ, ಮಳಿ ಬರಲಿಲ್ಲೋ ಜರ.
ಊರಿನ ಭಕ್ತಾರ ಆಹಾ ಕಾದರ ಮುತ್ಯಗ ಕೇಳ್ತಾರ. ಹಿಂಗ ಒಂದು ವರುಷ ಮಳಿ ಪುನರಸ ಬೀಳುವಲ್ದು ಸ್ವಲ್ಪಾರ. ಜನ ಬಂದು ಕಾದರ ಮುತ್ಯಗ ಕೇಳ್ತಾರ. ತರ ಸರಿ ಅಲ್ಗಿ ಬಾಜಿ ಬಜಂತಾರ. ಆಹಾ ಹೋಗಮ ಲಕ್ಷ್ಮಿ ಮಾಂದೇರ.
ಅಂದರಿಗೆ ಸನಿಹಾರ ಆ ಲಕ್ಷ್ಮೀ ದೇವಿ ಮಂದಿರ. ಅದರಲ್ಲಿ ಅಂತಾರ ಮಲ್ಲಪ್ಪ ಒಲಿಕಾರ ಕೂಡರ ದ್ಯಾವಮ ಮಂದಿರ. ಹಲ್ಗಿಡೊಳ್ಳು ಬ್ಯಾನ ಬಾಜಿ ಭಜಂತಾರ ಬಾರ್ಸುಕೋತ ಬಡ್ಕೋತ ನಡುದಾರ ಆ ಲಕ್ಷ್ಮೀ ದೇವಿ ಮಂದಿರ.
ಸ್ವಲ್ಪ ಮಳೆ ತಂದಾರ ಆಹಾ ಮರಳಿ ಊರಿಗೆ ಬಂದಾರ. ಹಿಡಿತಾನು ಹುಸೇನ್ ಪೀರ ಮೈಮೂದು ಅಂತಾರ. ನಾರಾಯಣ ಪೇಟ್ ಅಡ್ಡ ಹೆಸರ. ಮನೆಗೆ ಹೋಗು ಬ್ಯಾಡ್ರಿ ನೀವು ಯಾರ್ಯಾರ. ಮೈಬೂ ಸುಬಾನ ದರ್ಗಕ್ಕೆ ನಡ್ರಿ ಎಲ್ಲಾರ. ಆಹಾ ಮನ ವಲಸಮ ದೇವಾರ.
ದಾವಲ್ ಸಾಬ ಮುಲ್ಲನವರ ಆ ಹಿಡಿದನಗ ಸೀಮಾ ವೀರ. ದ್ಯಾವಣ್ಣ ಧೀಮಕ ಅವನು ಬಳ ಕಡಗ ಎಲ್ಲ ಸವರಿ ಹೇಳ್ದಾರ. ಹುಸೇನ್ ಪೀರು ಎಂಕಬ ಭಗದಾರ ಖಾದರಲ್ಲಿ ಮುದ್ದ ಜನಗಂದಾರ ಹಾ ಸಾಧುಗುಡ್ರಿ ಎಲ್ಲವರ.
ಶರಣಪ್ಪ ಪೂಜಾರ ಆಹಾ ನರಸಣ್ಣ ಕುಂಬಾರ. ಮಡಿವಾಳ ಹನುಮಂತ ಹನಶಮರಂತ ಶರಣರ ಜಾತಿ ಏರುತ್ತಾರ. ಮಳಿಗಾಗಿ ತಾಪಸು ಮಾಡ್ತಾರ. ಅದ್ರಾಗ ಐದು ಮಂದಿಯರ ನಿರಂಕಾರ. ಆಹಾ ಹಾಲನ್ನು ಸೇವಿಸ್ತಾರ.
ನಿರಂಕಾರ ಇದ್ದವ್ರ ಹಾ ಹೇಳ್ತೀನ್ರಿ ಹಜರ. ಖಾದರಲ್ಲಿ ಮೂತ್ಯ ದಾಲ್ ಸಾಬ ಮೂತ್ಯ ಹಾರ ಇವರು ನಿರಂಕಾರ. ಇವರು ಸರಿ ದೇವನ ಎಂಕಬ್ಬ ಹಾರ ನಾರಾಯಣ ಬೇಡ ಮೈ ಮುದು ಐವರ ಹಣ ಹಾಲು ಸೇವೆದಾರ.
ಉಳದವರು ಉಣುತ್ತಾರ. ಆಹಾ ಊರಾಗ ರೊಟ್ಟಿ ತರುತ್ತಾರ. ಶರಣಪ್ಪ ಪೂಜಾರ ನರಸಣ್ಣ ಕುಂಬಾರ ರೊಟ್ಟಿ ಬೇಡಿ ತರುತ್ತಾರ. ಜತೆಗೆ ಯಾರ ಶರಣಪ್ಪ ವಾಲಿಕಾರ. ಹಣಮಂತ ಬುಡ್ಡು ಕಾಸಿಂ ಸಿಂದಿಗೇರ. ಆಹಾ ದಾಸೋಗಿ ಮಾಡುವಾರ.
ಎಲ್ಲ ಊರಾಗಿರೋದಾರ ಆ, ನಿಂದ ಮಾಡ ಜನರ. ಊರಾಗ ಬೇಡ್ಕೊಂಡು ಉಂಡ ದವಾಜ್ ಕೂಡದ ದಂಡ ತಿಂದು ನಿದ್ದೆ ಹೊಡಿದಾರ. ಮಳಿ ತರ್ಲಾಕ ಇವ್ರೇನು ದೇವಾರ, ಹಿಂಗಂದು ಚಪ್ಪಲಿ ಬಡ್ದು ನಗೂತಾರ, ಆ, ಎಲ್ಲ ಊರ ಕುಲ್ಲಾರ.
ಐದು ಗಂಟೆಗೆ ಕುಂತಾರ, ಆಹಾ ಇತ್ತೊಂದು ಶುಕ್ರಾರ, ಹೋಯ್ತು ಶನಿವಾರ ಬಂದದ ರವಿವಾರ, ಮಳೆ ಬರಲಿಲ್ಲ ಸ್ವಲ್ಪಾರ. ವಿರೋಧ ಮಾಡಿ ಮಂದಿ ಅವ್ರಿಗೆ ನಗುತ್ತಾರ. ಹೋಗ್ಯಾರ ಮುತ್ಯ ಲಕ್ಷ್ಮೀ ದೇವಿ ಮಂದಿರ, ಆಹಾ ಕಟ್ಟಿಗೆ ಮೂರ್ತಿ ತಂದಾರ.
ಬಸವನ ಬಾಯಿಗೆ ಬಂದಾರ, ಮೂರ್ತಿಗೆ ನೀರಾಗ ಮುಣುಗ್ಸ್ಯಾರ. ಮಾತೆಯ ಮಂದಿರ ಒಯ್ದು ಕುಡುಜಾರ. ಮರುದಿನ ಸೋಮವಾರ ಭೂಮಿಗೆ ಮಳಿ ಇಳೀತು ಭಯಂಕರ. ಸುತ್ತಗಟ್ಟಿ ಹೊಡಿತ ಹನು ಒಂದೇ ತೀರ, ಹಾ ಹೊಡಿಯಲ್ಲ ನೀರೇ ನೀರ.
ಮಳೆ ಹೊಡಿತಾದ ಜೋರ, ಆಹಾ ಮುತ್ಯ ಏಳಲಾಗ್ಯಾರ. ಅಂತಾರ ಭಕ್ತಾರ ಎಳ್ರಿ ಮುತ್ಯನವರ, ಮಳೆಯಾದ ಭಯಂಕರ. ಮುತ್ಯ ಅಂತರ ನಾನಂತೂ ಏಳಲಾರ, ನನ್ನ ಆಸೆ ಬಿಟ್ಟು ಬಿಡ್ರಿ ಭಕ್ತಾರ, ಆ ದಪನ್ ಮಾಡ್ರಿ ಸತ್ತಾರ.
ಹಳ್ಳ ಕೊಳ್ಳದ ನೀರ, ಹಾ ಗರ್ಜನ ಭಯಂಕರ. ಜನರ ಕಾಯಸ ಐತ ಉಲ್ಲಾಸ ಖಾಂಡ್ ಮಾಡ ಮಂದಾರ. ಪಟಿ ನಡುದದ ಭರ್ಜರಿ ಊರಿಗೂರ. ಮಾಲ್ದಿ ಬಿರಿಯಾನಿ ಅವರು ಉಣುದಾರ, ಹಾ ಮ್ಯಾಲ ಸಾಂಬಾರು ಕುಡಿದಾರ.
ಎಲ್ಲ ಮುತ್ತೈದರಿಗೆ ಪೂರ ಆಹಾ ಆಯರ್ ಬಟ್ಟಿ ತಂದಾರ. ಬಾಜಿ ಭಜಂತಾರ ಮೆರವಣಿಗೆ ಜೋರ, ಊರು ತುಂಬ ಮೆರುಸ್ಯಾರ. ಅವರ ಮನೆಗೆ ಅವರಿಗೆ ಕಳುಸ್ಯಾರ. ಭೂಮಿ ಮ್ಯಾಲ ಆರ ಇಂಥ ಶರಣರ, ಆಹಾ ಉಣತೀವಿ ಅನ್ನ ನೀರ.
ಅದರ ಮಧ್ಯ ಶರಣಾರ, ಹಾ ಭಕ್ತರಿಗಂತಾರ. ನನ್ನ ಅವತಾರ ಮುಗಿತು ಅಂದಾರ, ಊರ್ ಮುಂದೆ ಶರಣಾರ. ಗೋಕಿಲ ಸಾಬನ ಬಾಜು ಇಡ್ರಿ ಹದ್ದೀರ. ಹನ್ನೊಂದೆರಡು ಎರಡು ಸಾವಿರ ಇಪ್ಪತ್ತು ಮೂರ, ಆ, ಶರಣರು ಸ್ವರ್ಗ ಸೇರ್ಯಾರ.
ನಿಡಗುಂದಿ ಎಂಬ ಊರ, ಆಹಾ ಝೋಲಂ ಶಾಲಿ ಜಿಂದಾ ಪೀರ. ಕುಂಬಾರ ನರಸಣ್ಣ ಚರಿತ್ರೆ ತಂದಾನ ಹಾಡು ಬಾರಿ ಅಂದಾರ. basavantraya ಜೋಡಿಸಿ ಬರದ ಅಕ್ಷರ, ನಾಗಪ್ಪ ನರಸಣ್ಣ ಗೆಳೆಯರ ಆಹಾ ಮದ್ದತ್ ಮಾಡ್ತಾರ.